Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪೂಜೆಗೆ ಹೂ ತರಲು ಹೋದ ಯುವಕನ ಮೇಲೆ ಕಾಡಾನೆ ದಾಳಿ. ವರಮಹಾಲಕ್ಷ್ಮಿ ಹಬ್ಬದಂದು ನಡೆಯಿತು ದುರಂತ. ಕಾಡಾನೆ ದಾಳಿಗೆ ಸಿಲುಕಿ ಗಂಭೀರ ಗಾಯಗೊಂಡಿದ್ದ ಯುವಕ ಆಸ್ಪತ್ರೆಗೆ ದಾಖಲು. ಮಾಲ್ದಾರೆ ಸಮೀಪದ ಘಟ್ಟದಳ ಬಳಿ ಮುಂಜಾನೆ ನಡೆದ ಘಟನೆ. ಮಾಲ್ದಾರೆ ಗ್ರಾಮದ ಹಂಚಿತಿಟ್ಟು ನಿವಾಸಿ ದಿಲೀಪ್ ಎಂಬ ಯುವಕನಿಗೆ ಗಂಭೀರ ಗಾಯ. ತನ್ನ ಸ್ಕೂಟಿಯಲ್ಲಿ ಸಿದ್ದಾಪುರ ನಗರದತ್ತ ತೆರಳುತ್ತಿದ್ದ ಮಾರ್ಗ ಮಧ್ಯ ಸಂಭವಿಸಿದ ಘಟನೆ. ಕಾಡಾನೆಯ ದಾಳಿಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿ ತನ್ನ ಸ್ಕೂಟಿಯನ್ನು ಬಿಟ್ಟು ಓಡುವ ಸಂದರ್ಭ ಆದ ಗಂಭೀರ ಗಾಯ. ಸಿದ್ದಾಪುರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿರುವ ದಿಲೀಪ್. ಒಂಟಿ ಸಲಗದಿಂದ ಸ್ಕೂಟಿಯ ಮೇಲೆ ದಾಳಿ, ಜಖಂಗೊಂಡ ಸ್ಕೂಟಿ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು, ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಭೇಟಿ.
വണ്ടി കിണ്ടിയൊന്നുമില്ല. ഏ?
ಕೆಲಸ ಮಾಡ್ಲಿಕ್ಕೆ ಹೋಗುದು. ಚೆನ್ನಪ್ಪ ಇನ್ನೂ ಇದು ನಮ್ಮದೇ ಇದೆಲ್ಲ ಮಾಡಿತ್ತು.
ಈಗ ಅಲ್ಲಿ ಆನೆದು ಎಂತ ಮಾಡ್ತಾರೆ? ನೀವು ಓಡಿಸ್ತಿದ್ರು
ಪೋಚಿ ಪೋಚಿ ಸರ್,
ಗಂಗಾಧರ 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 ಶಶಿ ಶಶಿ ಶಶಿ
ಗಂಗಾಧರ ಶಶಿ ಕವಿತೆ ಮಾಡ್ತಿದ್ದೆ.
ಶಶಿ ತಪ್ಪರ್ನೆ ನಿಂಗೆ ಗೌರ್ಮೆಂಟ್ ಸಿಂಗಲ್
ಸಿಂಗಲ್ ಸಿಂಗಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.